Hello friends, welcome back to Ranjupooja Tech in Kannada channel. ನನ್ನ ಇವತ್ತಿನ ಟಾಪಿಕ್ ಏನು ಅಂತ ನೋಡೋದಾದರೆ ಫ್ರೆಂಡ್ಸ್, ನೀವು ಜನವರಿ ತಿಂಗಳಲ್ಲಿ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿನ ಹಾಕಿದ್ರಿ. ಹಾಗೆ ಈಗ ಫೆಬ್ರವರಿ ತಿಂಗಳಾಗಿರೋದ್ರಿಂದ ಅದು ಪಟ್ಟಿಯೆಲ್ಲ ಬಿಡುಗಡೆ ಮಾಡಿದ್ದಾರೆ. ಹಾಗೆ ಕೆಲವೊಬ್ಬರೊಂದು ಅರ್ಜಿ ಹಾಕಿದಂಥ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಹಾಕಿದ್ದಾರಲ್ಲ, ಅಂಥವ್ರದ್ದು ರಿಜೆಕ್ಟ್ ಆಗಿದೆ. ಹಾಗೆ ಎಂಥವ್ರದ್ದು ರಿಜೆಕ್ಟ್ ಆಗಿದೆ, ಹಾಗೆ ಎಂಥವ್ರದ್ದೆಲ್ಲ ಸಕ್ಸಸ್ಫುಲ್ ಆಗಿದೆ ಅನ್ನೋದು ಈ ವಿಡಿಯೋದಲ್ಲಿ ನೋಡೋಣ. ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ರಿಜೆಕ್ಟ್ ಆಗಿರೋದ್ರಿಂದ ಎಲ್ಲ ಸಾರ್ವಜನಿಕರಿಗೂ ತಲೆನೋವು ಅಂತಲೇ ಹೇಳ್ಬೋದು. ಇನ್ನೂ ಯಾರಾದ್ರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅಂತ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮಗೆ ಇನ್ನೂ ಹೆಚ್ಚಿನ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶ್ನಲ್ ಆಗಿ ಸಿಗುತ್ತೆ. ಈಗ ವಿಡಿಯೋ ಶುರು ಮಾಡೋಣ ಬನ್ನಿ. ಫ್ರೆಂಡ್ಸ್, ನಾನು ಆಗಲೇ ಹೇಳ್ದಾಗೆ ರಿಜೆಕ್ಟ್ ಆಗಿದೆ ಪಟ್ಟಿಗಳು ಅಂತ ಹೇಳಿದ್ನಲ್ಲ ಫ್ರೆಂಡ್ಸ್, ನೀವು ನೋಡ್ತಿರ್ಬೋದು ರೇಷನ್ ಕಾರ್ಡು ಹಾಗೆ ಆಧಾರ್ ಕಾರ್ಡು ಇವೆಷ್ಟು ಇಂಪಾರ್ಟೆಂಟು ಅಂತ ನೋಡೋದಾದರೆ, ನಾವು ಯಾವುದೇ ಆದಂಥ ಸ್ಕೀಮ್ಗೆ ಅಪ್ಲೈ ಮಾಡೋದಾಗಿರ್ಬೋದು ಅಥವಾ ಬೇರೆ ಥರದ ಇಂದ ಹಣ ಪಡ್ಕೊಳ್ಳೋದಾಗಿರ್ಬೋದು, ಅದಕ್ಕೆ ರೇಷನ್ ಕಾರ್ಡು ಹಾಗೆ ಆಧಾರ್ ಕಾರ್ಡು ಕಡ್ಡಾಯವಾಗಿ ಇರಲೇಬೇಕು. ಈ ಒಂದು ಆಧಾರ್ ಕಾರ್ಡು ರೇಷನ್ ಕಾರ್ಡಿಂದ ನಾವು ಹಲವಾರು ಪ್ರಯೋಜನಗಳನ್ನ ಪಡ್ಕೋಬೋದು. ಅದರಲ್ಲೂ BPL ಮತ್ತು AAY ಕಾರ್ಡ್ಗೆ ಹೆಚ್ಚಿನ ಮಹತ್ವವನ್ನು ನೀಡಲಾಗಿದೆ. ಹಾಗೆ ಯಾವುದೇ ಸರ್ಕಾರ ಯೋಜನೆನ ನಾವು ಪಡ್ಕೊಳ್ಳಲು ರೇಷನ್ ಕಾರ್ಡು ಹಾಗೆ ಆಧಾರ್ ಕಾರ್ಡು ಹಾಗೆ BPL card, AAY card ಇವೆಲ್ಲನೂ ಬಹಳ ಮುಖ್ಯ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ನಿಮಗೆಲ್ರಿಗೂ ತಿಳಿದಿರೋ ಹಾಗೆ ಅನ್ನಭಾಗ್ಯ ಯೋಜನೆ ಹಾಗೆ ಗೃಹಲಕ್ಷ್ಮಿ ಯೋಜನೆ ನಿಮ್ಮ ಹಣ ಖಾತೆಗೆ DBT ಆಗಬೇಕು ಅಂತ ಅಂದರೆ ಈ ಒಂದು ಎಲ್ಲ ಕಾರ್ಡ್ಗಳು ನಿಮ್ಮ ಹತ್ರ ಇರಬೇಕು. ಈ ಒಂದು ಕಾರ್ಡ್ಗಳೆಲ್ಲ ನಿಮಗೆ ಮುಖ್ಯ ಅಂತಲೇ ಹೇಳ್ಬೋದು. ಆದರೆ ಇದೀಗ ಆಹಾರ ಇಲಾಖೆ ರೇಷನ್ ಕಾರ್ಡ್ ವಿತರಣೆ, ರೇಷನ್ ಕಾರ್ಡ್ ಡಿಸ್ಟ್ರಿಬ್ಯೂಷನ್ ಮತ್ತು ರೇಷನ್ ಕಾರ್ಡ್ ರದ್ದುಪಡಿಗೆ, ರೇಷನ್ ಕಾರ್ಡ್ ಕ್ಯಾನ್ಸಲೇಷನ್ಗೆ ಸಂಬಂಧಪಟ್ಟಿದಂತೆ ಮಹತ್ವ ನಿರ್ಧಾರವನ್ನು ಸರ್ಕಾರ ಕೈಗೊಂಡಿದೆ ಅಂತ ಹೇಳ್ಬೋದು. ಫ್ರೆಂಡ್ಸ್, ರೇಷನ್ ಕಾರ್ಡ್ ಕ್ಯಾನ್ಸಲೇಷನ್ ನೋಡೋಣ. ಈಗ BPL ಮತ್ತು AAY ration ಕಾರ್ಡನ್ನು ನೀವು ಬಡತನ ರೇಖೆಗಿಂತ ಕಡಿಮೆ ಇರೋರು ಈ ಒಂದು ಅರ್ಜಿನ ಹಾಕಬೇಕಾಗಿತ್ತು ರೇಷನ್ ಕಾರ್ಡನ್ನ ಪಡ್ಕೊಳ್ಳೋದಕ್ಕೆ. ಆದರೆ ಕೆಲವೊಂದು ಜನ ಏನು ಮಾಡ್ತಿದ್ದಾರೆ ಅಂತ ನೋಡೋದಾದರೆ, ಅವ್ರದ್ದು ಗೌರ್ಮೆಂಟ್ ನೌಕರರಿದ್ದರೂ ಕೂಡ ಅವರು ರೇಷನ್ ಕಾರ್ಡ್ಗೆ ಅರ್ಜಿನ ಹಾಕಿ ನೀವು ಗೃಹಲಕ್ಷ್ಮಿ ಹಣ ಆಗಿರ್ಬೋದು ಅಥವಾ ರೇಷನ್ ಅಮೌಂಟ್ ಅಕ್ಕಿ ಹಣ ತೊಗೊಳೋದಾಗಿರ್ಬೋದು, ಆ ರೀತಿಯಾಗಿ ತಗೋತಿದ್ದಾರೆ. ಅಂಥವ್ರಿಗೆಲ್ಲ ಈಗ ರಿಜೆಕ್ಟ್ ಮಾಡಿದರು. ಆದರೂ ಕೂಡ ಅವರು ಹೊಸದಾಗಿ ಮತ್ತೆ ಇನ್ನೊಮ್ಮೆ ಅಪ್ಲೈ ಮಾಡಿದರು ರೇಷನ್ ಕಾರ್ಡ್ಗೆ. ಅಂಥವ್ರದ್ದು ಲಿಸ್ಟ್ ಕೂಡ ಎಲ್ಲರೂ ಅವರು ರಿಜೆಕ್ಟ್ ಮಾಡಿದ್ದಾರೆ. ಅಂಥವ್ರಿಗೆ ಹಾಕೋದಕ್ಕೆ ಅವಕಾಶ ಇರೋದಿಲ್ಲ, ಅದಕ್ಕೋಸ್ಕರ ಅವ್ರನ್ನ ರಿಜೆಕ್ಟ್ ಮಾಡಿದ್ದಾರೆ. ಮತ್ತು ಈಗ ಮಾಮೂಲಿ ಕಾಮನ್ ಪೀಪಲ್ಗೆಲ್ಲ ಏನು ರಿಜೆಕ್ಟ್ ಮಾಡಿಲ್ಲ, ಅವ್ರದ್ದೆಲ್ಲ ಸರಿ ಇತ್ತು ಅಂತ ಅಂದರೆ. ಹಾಗೆ ಬಡತನ ರೇಖೆಗಿಂತ ಕಡಿಮೆ ಇರೋರು ಈ ಒಂದು ರೇಷನ್ ಕಾರ್ಡಿಂದ ತಗೊಂಡು ಬೇರೆ ಬೇರೆ ಥರ ಸ್ಕೀಮ್ ಆಗಿರ್ಬೋದು ಅಥವಾ ಗೃಹಲಕ್ಷ್ಮಿ ಹಣ ಆಗಿರ್ಬೋದು, ಅಕ್ಕಿ ಹಣ ಆಗಿರ್ಬೋದು, ಅದನ್ನ ಪಡ್ಕೋಬೋದು. ಅಂಥವ್ರದ್ದು ರಿಜೆಕ್ಟ್ ಆಗಿರಲ್ಲ ಅರ್ಜಿ ಹಾಕಿದ್ರೆ. ಹಾಗೆ ಈಗಾಗಲೇ ಲಕ್ಷಾಂತರ ಜನರು ರೇಷನ್ ಕಾರ್ಡನ್ನ ರದ್ದುಪಡೆ ಮಾಡಿದ್ದಾರೆ. ಹಾಗೆ ಪ್ರತಿ ತಿಂಗಳು ಯಾರ್ದು ರದ್ದುಕೊಂಡಿರ್ತಾರೆ ನೋಡಿ, ರೇಷನ್ ಕಾರ್ಡ್ ಲಿಸ್ಟನ್ನು ಕೂಡ ಬಿಡುಗಡೆ ಮಾಡಿದ್ದಾರೆ. ಯಾವ ವೆಬ್ಸೈಟಲ್ಲಿ ಅಂತ ನೋಡೋದಾದರೆ https://aahara.kar.nic.in ಈ ಒಂದು ವೆಬ್ಸೈಟಲ್ಲಿ ಯಾರ್ಯಾರ್ದು ರೇಷನ್ ಕಾರ್ಡ್ ರಿಜೆಕ್ಟ್ ಆಗಿದೆ ನೋಡಿ, ಅಂಥವ್ರದ್ದು ಪಟ್ಟಿಯೆಲ್ಲ ಇಲ್ಲಿ ಬಿಡುಗಡೆ ಮಾಡಿದ್ದಾರೆ. ಇಲ್ಲಿ ನೀವು ಅಲ್ಲಿ ಮಾಹಿತಿನ ತಿಳ್ಕೊಬೋದು.
ಫ್ರೆಂಡ್ಸ್, ನೀವು ಖಂಡಿತವಾಗ್ಲೂ ಈ ಒಂದು ಕೆಲಸ ಮಾಡಲಿಲ್ಲ ಅಂತಂದರೂ ಕೂಡ ನಿಮ್ಮದು ಕಾಮನ್ ಪೀಪಲ್ಗಳದ್ದು ರೇಷನ್ ಕಾರ್ಡು ರದ್ದು ಆಗುತ್ತೆ. ಏನು ಅಂತ ನೋಡೋದಾದರೆ, ನೀವು ಗ್ಯಾರಂಟಿ ಯೋಜನೆ ಪ್ರಯೋಜನ ಪಡ್ಕೊಂಡಿದ್ದೀರಾ, ಹಾಗೆ ನೀವು ಪಡ್ಕೋಬೇಕು ಅಂತ ಅಂದರೆ ನಿಮ್ಮ ಖಾತೆಗೆ ಸರ್ಕಾರದಿಂದ ಹಣ DBT deposit money ಏನಿರುತ್ತೆ ನೋಡಿ, ಅದು ಆಗಲು ಪ್ರಮುಖವಾಗಿ ಏನು ಬೇಕು ಅಂತ ನೋಡೋದಾದರೆ ಆಧಾರ್ ಕಾರ್ಡ್, ರೇಷನ್ ಕಾರ್ಡ್ ಹಾಗೆ ಬ್ಯಾಂಕ್ ಖಾತೆ ಇವೆಲ್ಲವೂ ನಿಮಗೆ ಲಿಂಕ್ ಆಗಿರಬೇಕು ಈ ಒಂದು ಹಣ ಬರಬೇಕು ಅಂತ ಅಂದರೆ. ಹಾಗೆ ಯಾರು ಸರ್ಕಾರಕ್ಕೆ ತಿಳಿಸಿರುವಂತೆ Ekyc ಪ್ರಕ್ರಿಯೆನ ಯಾರು ಇನ್ನೂ ಪೂರ್ಣಗೊಳಿಸಿಲ್ಲ, ಸರ್ಕಾರದಿಂದ ತಿಳಿಸಿರುವಂತೆ ಇನ್ನೂ ಯಾರ್ಯಾರು Ekyc ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಿಲ್ಲ ಅಂಥವರಿಗೆ ಯಾವ ಖಾತೆಗೂ ಹಣ ಬರೋದಿಲ್ಲ, ಯಾವುದೇ ಕಾರಣಕ್ಕೂ ಹಣ ಜಮಾ ಆಗಲ್ಲ ಅಂತ ಹೇಳಿದರೆ ನೀವು Ekyc ಮಾಡಿಸಿರ್ಬೇಕು, ಹಾಗೆ ನಿಮ್ಮದು ರೇಷನ್ ಕಾರ್ಡು, ಬ್ಯಾಂಕ್ ಖಾತೆ ಎಲ್ಲ ಲಿಂಕ್ ಆಗಿರಬೇಕು. ಆಗಿದ್ರೆ ಅಷ್ಟೇ ನಿಮಗೆ ಹಣ ಬರೋದಕ್ಕೆ ಸಾಧ್ಯ. ಅಷ್ಟಲ್ಲದೆ ಆಗಿಲ್ಲ ಅಂತಂದರೆ ಅಂಥ ರೇಷನ್ ಕಾರ್ಡ್ನು ಕೂಡ ತಾತ್ಕಾಲಿಕವಾಗಿ ಅವರು ಸ್ಥಗಿತಗೊಳಿಸಲು ಸರ್ಕಾರ ನಿರ್ಧರಿಸಿದೆ ಅಂತ ಹೇಳಿದ್ದಾರೆ. ಹಾಗೆ ಹೌದು ಫ್ರೆಂಡ್, Ekyc ಆಗದಲೇ ಇರುವಂಥ ರೇಷನ್ ಕಾರ್ಡ್ನು ಕೂಡ ಅವರು ರಿಜೆಕ್ಟ್ ಮಾಡ್ತಿದ್ದಾರೆ. ನೀವು ಯಾವಾಗ ಮತ್ತೆ ಈ ರೇಷನ್ ಕಾರ್ಡನ್ನ Ekyc ಮಾಡಿಸ್ತೀರಲ್ಲ, ಆಗ ಅದನ್ನ ಬಿಡುಗಡೆ ಮಾಡ್ತಾರೆ ನಿಮಗೆ. ಅಂದರೆ ರೇಷನ್ ಕಾರ್ಡ್ ಬಳಸಿದ ನಂತರ ನೀವು ಉಚಿತ ಪಡಿತರ ಅಥವಾ ಸರ್ಕಾರದ ಯೋಜನೆಯ ಪ್ರಯೋಜನವನ್ನು ಪಡ್ಕೋಬೋದು. ಇದರಿಂದಾಗಿ ನೀವು ಇನ್ನೂ Ekyc ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಲು ಫೆಬ್ರವರಿ 29ರ ತನಕ ಟೈಮ್ ಇದ್ದರೆ ಅದರೊಳಗಾಗಿ ನೀವು ಮಾಡಿಸ್ಕೋಬೋದು. ಹಾಗೆ ಈ ದಿನಾಂಕದೊಳಗೆ ನೀವು KYC ಮಾಡಿಸ್ಕೊಳ್ಳದೆ ಇದ್ದರೆ ನಿಮ್ಮ ರೇಷನ್ ಕಾರ್ಡನ್ನು ಪರ್ಮನೆಂಟಾಗಿ ರದ್ದು ಮಾಡ್ತಾರೆ ಅಂತ ಹೇಳಲಾಗಿದೆ. ಹಾಗಾಗಿ ನಿಮ್ಮ ಬ್ಯಾಂಕ್ ಖಾತೆಯನ್ನು ಮತ್ತು ಚೆಕ್ ಮಾಡ್ಕೋಬೇಕಾಗುತ್ತೆ. ಹಾಗೆ KYC ಆಗದೇ ಇದ್ದರೆ ತಕ್ಷಣ ನೀವು ಬ್ಯಾಂಕ್ಗೆ ಹೋಗಿ KYCನ ಮಾಡಿಸ್ಕೊಂಡ ನಂತರ ನೀವು ಏನು ಅಂದ್ಕೊಂಡಿರ್ತೀರ ಆ ಕೆಲಸವನ್ನು ಮಾಡ್ಕೋಬೋದು. ಹಾಗೆ ಸರ್ಕಾರದಿಂದ ಕೊಡ್ತಿರುವಂಥ ಸೌಲಭ್ಯಗಳನ್ನು ಪಡ್ಕೋಬೋದು. ಹಾಗೆ ಹೆಲ್ತಲ್ಲಾಗಿರ್ಬೋದು ಅಥವಾ ಗೃಹಲಕ್ಷ್ಮಿ ಹಣ, ಅದೇ ಅಕ್ಕಿ ಹಣ, ಈ ರೀತಿ ಹಣವೆಲ್ಲ ನೀವು ಪಡ್ಕೋಬೋದು. ಇಲ್ಲ ಅಂತ ಅಂದರೆ ಯಾವ ಹಣ ಬರೋಕ್ಕೂ ಸಾಧ್ಯ ಇಲ್ಲ. ನೀವು ಬೇರೆ ಥರ ಸ್ಕೀಮಿಗೆ ಅರ್ಜಿನ ಹಾಕ್ತೀವಿ ಅಂತಂದರು ಅದರಲ್ಲೂ ಕೂಡ ನೀವು ಹಣ ಪಡ್ಕೊಳ್ಳೋದಕ್ಕಾಗಲ್ಲ. ಅದಕ್ಕೋಸ್ಕರ ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ವೀಡಿಯೋಗೊಂದು ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಬೆಲ್ ಐಕನ್ ಕ್ಲಿಕ್ ಮಾಡೋದ್ರಿಂದ ನಾವು ಹಾಕೋ ವೀಡಿಯೋಸ್ ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬರುತ್ತೆ. Thank you.